ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತು ಹುಳ ಹಣ್ಣಾಗಿತ್ತು. ಅದು ಕಾಯಿ ಹುಳ ಬೇರೆ ಹಣ್ಣು ಹುಳ ಬೇರೆ ಅಂತ ಬೇರ್ಪಡಿಸ್ತಾ ಇದ್ದೀನಿ ನೋಡಿ. ಇದೆಲ್ಲ ಹಣ್ಣುಳ. ಕೆಲವ್ರಿಗೆ ಗೊತ್ತಾಗಲ್ಲ ಕಾಯಿ ಹುಳ ಯಾವುದು ಹಣ್ಣು ಹುಳ ಯಾವುದು ಅಂತ ಮಿಕ್ಸ್ ಮಾಡಿಬಿಟ್ರೆ ರೇಷ್ಮೆ ಹುಳ ಕೆಲವರು ಕಚ್ಚಿಬಿಡ್ತದೆ ಅಂತ ಹೇಳ್ತಾರೆ. ಏನು ಕಚ್ಚಾಲ್ತು ನೋಡಿ. ಇದೆಲ್ಲ ಹಣ್ಣುಳ. ಅಲ್ಲಿ ಮನೆ ಒಳಗಡೆ ಗೊತ್ತಾಗದೆ ಎಲ್ಲ ಆದ್ಬಿಟ್ಟವ್ರೆ. ನಾವು ಹಿಂಗೆ ಬೇರ್ಪಡಿಸ್ಕೋಬೇಕು. ಈ ಹುಳಿಗೆ ಸ್ನೇಹಿತರೆ, ರೇಷ್ಮೆ ಹುಳ ಸೊಪ್ಪು ತಿಂದು ರೇಷ್ಮೆನ ಉತ್ಪತ್ತಿ ಮಾಡ್ತದೆ. ಎಷ್ಟು ಕಾಲ ಗೊತ್ತೇ ಸ್ನೇಹಿತರೆ ಹುಳಿಗೆ? ಹತ್ತು ಕಾಲು. ಒಟ್ಟು ಆರು ಕೈ ಇರೋದು ಇದಕ್ಕೆ. ಒಟ್ಟು ಹತ್ತು ಹನ್ನೆರಡು ಹನ್ನೆರಡು ಕಾಲವೇ ಆರು ಕೈಯ ಲೆಕ್ಕ ಹಾಕೊಡ್ರಿ ಇದಕ್ಕೆ. ಎರಡು ನಾಲ್ಕು ಆರು ಎಂಟು ಒಟ್ಟು ಇದಕ್ಕಿರೋದು. ಬೆಳೆ ಏನೋ ಒಂದು ತೊಂಬತ್ತೈದು ಪರ್ಸೆಂಟ್ ಚೆನ್ನಾಗಿದೆ. ಇದೆಲ್ಲ ಬೇರ್ಪಡಿಸಿದ್ದೀನಿ ಕಾಯಿ ಹುಳ ಎಲ್ಲ ನೋಡಿ. ಇದು ಕಾಯೇ ಬೇರೆ, ಇದು ಹಣ್ಣೇ ಬೇರೆ. ಚಂದ್ರಿಕೆಗೆ ಬುಡನೆ ನೋಡೋಣ ಬನ್ನಿ ಚಂದ್ರಿಕೆಗೆ ಹಣ್ಣುಳನ. ಸ್ವಲ್ಪ ಬಿಸಿಲು ಆದರೂ ಗಾಳಿ ಬೀಸ್ತಾ ಇದೆ. ಮರದನಳ್ಳಿಲ್ದೇರೆ ಈ ಕಡೆ ಸೈಡು ಸ್ವಲ್ಪ ಮರದನಳ್ಳೈತೆ, ಅದರಿಂದ ಸ್ವಲ್ಪ ಹುಳ ಪರ್ಯೋಕ್ಕೇನೋ ಅವಕಾಶ ಚೆನ್ನಾಗಿದೆ. ಇಲ್ಲೇ ಭಾರಿ ಕಷ್ಟ ಆಗೋದು. ರೇಷ್ಮೆ ಹುಳಿಗೆ ಮುಖ್ಯವಾಗಿ ನಳ್ಳಿರ್ಬೇಕು, ಮರದನಳ್ಳು. ಯಾಕಪ್ಪ ಅಂದ್ರೆ ತಣ್ಣ ಗಾಳಿ ಬೀಸ್ತಾ ಇರಬೇಕು. ಅದು ರೇಷ್ಮೆ ಚೆನ್ನಾಗೆ ಒಳಗಡೆಯಿಂದ ಬಾಯಲ್ಲಿ ಬರ್ತದೆ. ಈಚೆಗೆ ಬಂದಾಗ ಗಾಳಿಗೆ ಆರೋಯ್ತದೆ, ಒಂದಕ್ಕೆ ಒಂದಕ್ಕೆ ಟಚ್ ಆಗಲ್ಲ, ಅದು ಕಟ್ಟ ಅಂಟ್ಕೊಳ್ಳಲ್ಲ. ಸಾನೆ ಬಿಸಿಲಾದಾಗ ಏನಾಯ್ತದೆ, ಇಮಿಡಿಯೇಟ್ಲಿ ಕಚ್ಕೊಬಿಡ್ತದೆ, ಮೆಲ್ಟ್ ಆಗೋಯ್ತದೆ. ಗಾಳಿ ಬೀಸಿದಾಗ ಆರ್ತದೆ, ಆರ್ಕೊಂಡು ಬೇರ್ಪಡ್ದಾಗ ಹೊಂದ್ಕೊಂಡು ಅಂಟ್ಕೊಳ್ಳಲ್ಲ. ರೀಲಿಂಗ್ ಚೆನ್ನಾಗಾಯ್ತದೆ, ಗೂಡು ಸೈನಿಂಗ್ ಚೆನ್ನಾಗಿ ಬರ್ತದೆ. ಗಾಳಿ ವಾತಾವರಣ ಚೆನ್ನಾಗಿದ್ದು ಮರದಡೆ ಗೂಡು ಕಟ್ಟಿದಾಗ ಗೂಡು ಸೈನಿಂಗ್ ಚೆನ್ನಾಗಿರ್ತದೆ, ಕ್ವಾಲಿಟಿ ಚೆನ್ನಾಗಿರ್ತದೆ, ಮತ್ತು ರೀಲಿಂಗ್ ಚೆನ್ನಾಗಾಯ್ತದೆ, ರೇಷ್ಮೆನೂ ಚೆನ್ನಾಗಿರ್ತದೆ, ಉಚ್ಚೆ ಬಿಡಲ್ಲ.
ನೆಳ್ಳಲ್ಲಿ ಸರಿ ಇದಕ್ಕೆ ಅದಕ್ಕೆ ಇದು ಟೆಂಪ್ರೇಚರ್ ಬಿಸಿಲು ಕೇಳಲ್ಲ, ಬಿಸಿಲಿದ್ರೆ ಸೊತ್ತೆ ಹೋಯ್ತು ಸಾನೆ ಬಿಸಿಲಿದ್ದಾಗ ರೇಷ್ಮೆ ಹುಳ. ನಿಮ್ಗೆ ಇನ್ನೊಂದು ಬೇಕಾದ್ರೆ ರೇಷ್ಮೆನೂ ತೋರಿಸ್ತೀನಿ ರೀ ಒಂದು ಕ್ಷಣದಲ್ಲಿ, ಒಳಗಡೆ ಯಾವ ಥರ ಇರ್ತದೆ ರೇಷ್ಮೆ, ಉತ್ಪತ್ತಿ ಹೇಗಾಗುತ್ತೆ ಅಂದ್ಬಿಟ್ಟು. ಇದೇನು ಮಾಡ್ತೀನಿ ಸ್ನೇಹಿತರೆ, ಈಗ ಹಣ್ಣಾಗಂಟ ನಾನು ಬೇರೆ ರೇಸ್ ವಿಡಿಯೋಗಳು ಹೇಳಿದ್ದೀನಿ ನಾನು, ನೀವು ನೋಡ್ಬೇಕು, ಹೋಗಿ ನೋಡಿ ಬೇಕಾದ್ರೆ ರೇಷ್ಮೆ ಬಗ್ಗೆ ಹೆಂಗೆ ಅಂದ್ಬಿಟ್ಟು. ಹಣ್ಣಾಗಂಟ ಇದು ಹುಳ ಸೊಪ್ಪು ತಿಂತದೆ, ಇದು ಸಾಕಷ್ಟು ತಿಂತದೆ ಸೊಪ್ಪ. ಇನ್ನು ಇದು ಚಿಟ್ಟೆಯಾಗಿ ಮೊಟ್ಟೆ ಕೊಡೋ ಗಂಟನೂ ಇದು ಸೊಪ್ಪೆ ಮೇಯಲ್ಲ, ಅಷ್ಟೊಂದು ಶಕ್ತಿ ಅದ ಈ ರೇಷ್ಮೆಗೆ. ಲೆಕ್ಕ ಹಾಕೊಳ್ಳಿ, ಗೂಡು ಕಟ್ಟಿ ಇದು ಮೊಟ್ಟೆ ಹಾಕೋ ಗಂಟನೂ ಸೊಪ್ಪೆ ತಿನ್ನಲ್ಲ ಅಂದರೆ ಅದ್ರ ಶಕ್ತಿ ಹೆಂಗಿರ್ಬೇಕು. ಪುನಃ ಇದಕ್ಕೆ ರೆಕ್ಕೆ ಬರ್ತವೆ, ನಿಮ್ಮ ನಂಬಲ್ರಿ. ಚಿಟ್ಟೆಗೆ ಪುನಃ ಇದು ಹುಳಿಗೆ ರೆಕ್ಕೆ ಬರ್ತವೆ, ತೋರಿಸ್ತೀನಿ ಬನ್ನಿ ಇಲ್ಲಿ. ಇದು ಮಾಮೂಲಿ ಊಜಿ ಥರ ಆಗಿ ಮೇಲ್ಗಡೆ ತಿರ್ಗಾ ಇದಕ್ಕೆ ಮೀಸೆ ಬಂದು ಕಣ್ಣುತ್ಪತ್ತಿಯಾಗಿ ಪುನಃ ರೆಕ್ಕೆ ಉತ್ಪತ್ತಿ ಆಯ್ತದ, ಲೆಕ್ಕ ಹಾಕೊಳ್ಳಿ. ಆ ಥರದೊಂದು ಶಕ್ತಿ ರೇಷ್ಮೆಗೆ ಆಯ್ತದೆ ಐತೆ. ಆದರೆ ರೇಷ್ಮೆ ಬೆಳೆಯಕ್ಕೆ ಇವಾಗ ಭಾಳ ಕಷ್ಟ ಆಗ್ಬಿಟ್ಟದೆ. ಮೊದಲು ಬೆಲೆಗಳೆಲ್ಲ ಮೀಡಿಯಮ್ ಇತ್ತು, ಏರಿರಲಿಲ್ಲ ಯಾವೂ. ಈಗ ರೇಷ್ಮೆ ಬೆಳೆಗೆ ಭಾಳ ಖರ್ಚು ಜಾಸ್ತಿ. ಅದನ್ನ ಏನಪ್ಪ ಅಂದ್ರೆ ನಾವು ಮಾಡ್ತಾ ಇರೋದು ಬಿಡಬಾರ್ದಲ್ಲ, ರೇಷ್ಮೆನ ಬಂದ್ಬಿಟ್ಟಿದೀವಲ್ಲ, ಏನು ತೋಟಗಳೆಲ್ಲ ಪಾಳ್ಬಿಟ್ಟೈತವೆ, ಸೊತ್ತೆ ಬೆಳಿತವೆ, ನೋಡೋಕ್ಕಾಗಲ್ಲ ಅಂತ ಅದರಿಂದಾನೇ ನಾವು ರೇಷ್ಮೆನ ಮಾಡ್ತಾ ಇದೀವಿ. ಇಲ್ಲದೆ ರೇಷ್ಮೆ ಬೆಳಕೋ ಪರಿಸ್ಥಿತಿನೇ ಇರಲಿಲ್ಲ. ಅಷ್ಟೊಂದು ಕಷ್ಟ ಈಗ ರೇಷ್ಮೆ ಬೆಳೆಯೋಕ್ಕೆ. ಪ್ರತಿಯೊಂದಕ್ಕೂ ದುಡ್ಡು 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 ಸುರಿತಾ ಇರ್ಬೇಕು ರೇಷ್ಮೆನ ತೆಗಿಯೋ ಗಂಟನು. ಹಿಂಸೆ, ಬೇರೆಯವರ ಮಾಡೋಕ್ಕಾಗಲ್ಲ. ರೇಟ್ ಜಾಸ್ತಿ ಇದ್ದರೆ ಸುಮಾರು ಒಂದು ಆರುನೂರು ರೂಪಾಯಿ, ಆರುನೂರೈವತ್ತು, ಏಳ್ನೂರು ಗಂಟೆ ಹೋದರೆ ನಮ್ಮ ಕೂಲಿಗೂ ಅಲ್ಲಿಗೆ ಸರೋಯ್ತದೆ. ಈ ಕೂಲಿ ಮಾಡಿದಷ್ಟು ಸಿಗಲ್ತು ನಮಗೆ. ಒಂದು ಐವತ್ತು ಪಟ್ಟೆ ಮಾಡಿದ್ರೆ ಒಂದು ಖರ್ಚೆಲ್ಲ ಕಳೆದ್ರೆ ಒಂದು ಹನ್ನೆರಡು ಸಾವಿರ ಸಿಗ್ಬೋದು ಅಷ್ಟೇ. ಅದು ಇಬ್ಬರು ಗೇದ್ರೆ ಮೀರಿ ಮೀರಿ ಏನಿಲ್ಲ. ರೇಷ್ಮೆ ಕತೆ ನೋಡಿ ಈ ಥರ ಐತೆ ನೋಡಿ. ನಿಮ್ಗೆ ರೇಷ್ಮೆ ತೋರಿಸ್ತೀನಂತ ನಾನು ಹೇಳಿದ್ದೆ. ಒಳಗಡೆ ಒಳಗಡೆ ರೇಷ್ಮೆ ಯಾವ ಥರ ಐತೆ ಅಂದರೆ ಸ್ನೇಹಿತರೆ, ಒಂದು ಹುಳ ಹೋದ್ರೂ ಪರವಾಗಿಲ್ಲ ತೋರಿಸ್ತೀನಿ. ಎಳದಿ ಮನಸ್ಸು ಬೇಜಾರಾಯ್ತದೆ, ಆದರೆ ಒಂದು ಹುಳ ಸಾಯಿಸ್ಬೇಕಂದ್ರೆ ನಮಗೆ ಒಂದು ಹುಳ ಅಂದರೆ ಒಂದು ಜೀವ ಕಳ್ಕೊಂಡಂಗೆ ನಾವು. ಆದ್ರೂ ನಿಮಗೋಸ್ಕರ ರೇಷ್ಮೆ ಒಳಗೆ ಹೆಂಗೈತೆ ಅದನ್ನ ತೋರಿಸ್ತೀನಿ. ನಮಗೆ ಒಂದು ಹುಳ ಕೊಕ್ಕರೆ ಎತ್ಕೊಂಡೋದ್ರೂ ಹೋಯ್ತಲ್ಲ ಒಂದು ಹುಳ, ಒಂದು ಇರ್ಕು ತಿನ್ಕೋತೀವಿ ಅಂತೀವಿ ನಾವು. ಅಷ್ಟು ಕಷ್ಟಪಟ್ಟು ಸಾಕಿರ್ತೀವಿ, ಮಕ್ಕಳು ಸಾಕ್ದಂಗೆ ಒಂದು ಹುಳನ ನಾವು. ಯಾವ ಥರ ಐತೆ ಅಂತ ತೋರಿಸ್ತೀನಿ ಬನ್ನಿ. ಇದನ್ನ ನೋಡಿ, ಒಳಗಡೆ ರೇಷ್ಮೆ ಯಾವ ಥರ ಐತೆ ಅಂದರೆ ಈ ಥರ ಎರಡು ವರ್ಕೆ ಇರ್ತದೆ ಅದು. ಅದಿಲ್ಲ ಬಿಡಿ, ಅದು ಒಳಗಡೆ ನೋಡಿ, ಈ ಥರ ಇರ್ತದೆ ಒಳಗಡೆ ರೇಷ್ಮೆ. ಇದರಲ್ಲಿ ತುದೀಲಿ ಎರಡು ಇರ್ತೈತೆ. ತುದಿ ಕಡೆಯಿಂದ ಎಳೆ ರೂಪದಲ್ಲಿ ನೋಡಿ ಈ ಥರ ಬರ್ತಾ ಇರ್ತದೆ ಇದು. ನೋಡ್ಕೊಳ್ಳಿ ಒಂದ್ಸತಿ. ಇದು ಬಾಯಿ ಕಡೆ ತಗಲಾಕೋತದೆ. ತಗಲಾಕೊಂಡಾಗ ನೋಡಿ ಯಾವ ಥರ ಬರ್ತಾ ಇದೆ ಅಂದರೆ ಎಳಿತಾ ಇದ್ರೆ ಬರ್ತಾನೇ ಇರ್ತದೆ ಈ ಥರ ಎಳೆ. ಇದು ಗಟ್ಟಿ ಆದರೆ ಸಖತ್ ಗಟ್ಟಿ, ಮುರಿಯೋಕ್ಕಾಗಲ್ಲ, ಅಷ್ಟೊಂದು ಹಾರ್ಡ್ ಆಯ್ತಿದೆ ರೇಷ್ಮೆ. ಇದನ್ನ ನೀವು ಕಂಡಂಗೆ ಸೀರೆಗೆ, ಇನ್ನು ಹಲವಾರು ಟೈರ್ಗಳಿಗೆ, ಆಕ್ಲಿ ಕೂಡ ಅಂತ ಬರುತ್ತೆ, ಅದೆಲ್ಲ ಟೈರು ಬಟ್ಟೆ, ಇನ್ನು ಬಿಗಿಯಾದ ಪದಾರ್ಥ ಅಡ್ಗನ ಹಗ್ಗಳಿಗೆ, ಇನ್ನೂ ಹಲವಾರು ಬಟ್ಟೆಗಳಿಗೆಲ್ಲ ಕಲ್ಲರ್ ಹಾಕಿ ಇದಕ್ಕೆ ಬಿಳಿ ಗೂಡು ಕಲರ್ ಹಾಕಿ ಇದಕ್ಕಾಗಲ್ಲ, ಮಿಕ್ಸ್ ಮಾಡ್ತಾರೆ. ಸುಮಾರು ಎಂಟು ಕೆ ಜಿ ಗೂಡು ಹಾಕಿದ್ರೆ ಒಂದು ಕೆ ಜಿ ರೇಷ್ಮೆ ಬರ್ತದೆ. ಅಷ್ಟೊಂದು ಇದು ಕ್ವಾಲಿಟಿ ಚೆನ್ನಾಗಿರ್ತದೆ ರೇಷ್ಮೆ ಅಂತ ತಿಳಿಸ್ಕೊಡ್ತೀನಿ ನನ್ನ ಸ್ನೇಹಿತರೆ. ಒಂದ್ಸತಿ ಚಂದ್ರಿಕೆ ಎಲ್ಲ ತೋರ್ಸಪ್ಪ. ಆಮೇಲೆ ಸ್ನೇಹಿತರೆ ನೋಡಿ, ಹುಳಿಗೆ ರೋಗಗಳ ಬಾಧೆ ಜಾಸ್ತಿ. ನೋಡಿ, ಇದು ಮುಳುಗಂಟು ಹುಳ. ಇದು ಜಾಸ್ತಿ ಸೊಪ್ಪು ಮೇದ್ಬಿಟ್ಟು ಸಾನೆ ವಿಪರೀತ ಬಲ್ಕೆ ಆದಾಗ ಎವಿ ಮೇದಿ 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 ತುದಿ ಸೊಪ್ಪು ಮೇದಾಗ ಇದನ್ನ ಮುಳುಗಂಟು ಹುಳ ಅಂತೀವಿ ರೋಗ. ನೋಡಿ, ಇದು ಹಾಲುಳ. ಈ ಥರ ರೋಗ ಬರ್ತವೆ. ಈ ರೋಗನೆಲ್ಲ ಕಂಟ್ರೋಲ್ ಮಾಡ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಬಚಾವಾಗಿ ಹುಳ ಬೆಳಿಬೇಕಂದ್ರೆ ಅಷ್ಟೇ ಘಾಸಿ ಇದೆ. ಇನ್ನೊಂದ್ರ ಥರ ರೋಗ ಇದೆ ಸ್ನೇಹಿತರೆ, ನೀವು ಹಣ್ಣೇ ಆಗೈತೆ ಹುಳ ಅನ್ಬೇಕು, ಸುಮ್ಮನೆ ನಿಂತಿರ್ತದೆ. ನಿಮಗೆ ಅದು ತೋರಿಸ್ತೀನಿ ಯಾವಾಗಾರ, ಎಲ್ಲಾರ ಒಂದು ಬತ್ತಿರ್ತದೆ ಅಪರೂಪ ಅದು ಬರೋದು. ಬಂದೆಲ್ಲ ಬತ್ತು ಆದ್ರೆ ಸ್ನೇಹಿತರೆ ಚಂದ್ರಿಕೆ ಮೇಲೆ ಹುಳ ಬರೆಯೋದೇ ಇಲ್ಲ, ನಿಂತ್ಕೊಬಿಡ್ತದೆ ಸ್ಟ್ರೈಟಾಗೆ. ತಲೆ ದಪ್ಪ ಮಾಡಿಕೊಂಡು ಒಂದು ಅಣಬೆ ಪಕ್ಷ ಥರ ಮಾಡಿಕೊಂಡು ಅದು ನಿಂತ್ಕೊಬಿಡ್ತದೆ. ಆ ಥರದ ಹುಳುಗಳಿಗೆ ಸಾನೆ ರೋಗಗಳ ಬಾಧೆ ಜಾಸ್ತಿ. ಸಾನೆ ನೀರು ಕಟ್ಟುವಂಗಿಲ್ಲ. ಎವಿ ಎವಿ ನೀರು ಕಟ್ಟಿದಾಗ ಅವಾಗೂ ಸಖತ್ ಪ್ರಾಬ್ಲಮ್ ಆಯ್ತಾ ಇರ್ತದೆ. ಅವಾಗೇ ಅದು ಜಾಸ್ತಿ ಬರೋದು, ತಲೆ ದಪ್ಪ ಈ ಥರ ಬರೋದು ಜಾಸ್ತಿ, ರೋಗ ಬರೋದು ಜಾಸ್ತಿ, ಪ್ರಾಬ್ಲಮ್ಗಳಾಗೋದು. ಒಂದೇ ವಾತಾವರಣ ಒಂದೇ ಸಮ ಇದ್ದಾಗ ಮಾತ್ರ. ತಾನೇ ಮೋಡ ಬಂದಾಗ, ವಿಪರೀತ ಮೋಡ ಬಂದು ಮೋಡ ಮುಚ್ಕೊಂಡು ಬಿಸಿಲು ಇಲ್ಲದೆ ಇದ್ದಾಗ ಅವಾಗ ಅವಾಗೂ ರೋಗ ಉತ್ಪತ್ತಿ ಆಗೋಯ್ತದೆ. ಯಾಕಂದರೆ ಕಿ ರೋಗಾಣು ಸಾಯಲ್ಲ, ಬಿಸಿಲು ಸಾಯ್ತವೆ ರೋಗಾಣು. ಮೋಡ ಬಂದಾಗ ಸಾಯಲ್ಲ ರೋಗಾಣು. ಇವೆಲ್ಲ ಕಂಟ್ರೋಲ್ ಮಾಡಿ ಬಚಾವ್ ಮಾಡಿ ಬೆಳಿಬೇಕಂದ್ರೆ ಭಾಳ ಕಷ್ಟ. ಅದರಿಂದ ನಾನು ಹೇಳ್ದಿರೋದು ರೇಷ್ಮೆ ಬೆಳೆಯೋಕ್ಕೆ ಸಖತ್ತು ಕಷ್ಟ ಅಂತ.